ಮಹಾಕವಿ ಪಂಪನ ವಾಣಿಯನ್ನು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀವು ಕನ್ನಡವಾಗಿರು ಎನ್ನುವ ಕುವೆಂಪು ಅವರ ಮಾತುಗಳನ್ನು ಸ್ಮರಣೆ ಮಾಡ್ತಾ, ಈ ರಣಬಿಸಿಲಿನ ಮಧ್ಯಾಹ್ನದಲ್ಲಿ ಗೋಷ್ಠಿ ಬೆಳಗ್ಗೆ 11:30ಗೆ ಆಗಬೇಕಾಗಿತ್ತಿದ್ದು, ಇಲ್ಲಿವರೆಗೂ ಜಗ್ಗಿತ್ತು. ಸಾಹಿತ್ಯ ಅಂದ್ರೇ ಹಾಗೆ. 13ನೆಯ ಕೊಪ್ಪಳ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾದ ಕತೆಗಾರರು ಲಿಂಗಾರೆಡ್ಡಿ ಆಲೂರು ಸರ್ ಅವರೇ, ಅದೇ ಥರನಾಗಿ ಈ ಒಂದು ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಬಾಚಲಾಪುರ ಸರ್ ಅವರೇ, ಅದೇ ಥರನಾಗಿ ವೇದಿಕೆ ಮೇಲೆ ಇರ್ತಕ್ಕಂತಹ ಎಲ್ಲ ಗಣ್ಯರೇ,
ನೀವು ಇದು ಮಾಡಿರಲ್ರಿ.
ಇವತ್ತು ಕೊಪ್ಪಳ ಜಿಲ್ಲೆಯ 13ನೆಯ ಸಾಹಿತ್ಯ ಸಮ್ಮೇಳನದ ಸಂದರ್ಭದಲ್ಲಿ ಸಾಹಿತ್ಯಿಕ ಚಟುವಟಿಕೆ ಜೊತೆಗೆ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ವಿಚಾರ ಚಿಂತನ ಮಂಥನ ನಡೀತಿರೋದು ಸ್ವಾಗತಾರ್ಹ. ಆದರೆ ಈ ಕಾರ್ಯಕ್ರಮ ಯಾರಿಗಾಗಿ ನಾವೆಲ್ಲರೂ ಆಯೋಜನೆ ಮಾಡಿದೆಯೋ ಅವರಿಲ್ಲ. ಆದರೂ ಸಹ ಇಲ್ಲಿರುವ ನಿಮ್ಮೆಲ್ಲರಿಗಾಗಿ ಇವತ್ತು ಈ ಸಮ್ಮೇಳನದಲ್ಲಿ ನಿನ್ನೆಯಿಂದ ಇಲ್ಲಿವರೆಗೂ ಅನೇಕ ವಿಷಯಗಳ ಬಗ್ಗೆ ನಾವು ಮಾತಾಡಿದ್ದೀವಿ. ನೆಲ, ಜಲ, ಭಾಷೆ ಬಗ್ಗೆ ಮತ್ತು ನಮ್ಮ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಏನು ವಿಚಾರಗಳನ್ನು ಮಂಡನೆ ಮಾಡಬೇಕು, ಸರ್ಕಾರಕ್ಕೆ ಏನು ವಿಷಯವನ್ನು ತಲುಪಿಸಬೇಕು, ಆ ನಿಟ್ಟಿನಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಇವತ್ತು ಈ ಗೋಷ್ಠಿಯಲ್ಲಿ, ಅಭಿವೃದ್ಧಿ ಗೋಷ್ಠಿಯಲ್ಲಿ ಕೊಪ್ಪಳ ಜಿಲ್ಲೆಯ ಪ್ರವಾಸೋದ್ಯಮ ಸವಾಲು ಮತ್ತು ಸಾಧ್ಯತೆಗಳು, ಇದರ ಬಗ್ಗೆ ನಾನು ನನಗೆ ಕೊಟ್ಟಿರ್ತಕ್ಕಂಥ ಅವಧಿಯಲ್ಲಿ ವಿಷಯವನ್ನು ಮಂಡನೆ ಮಾಡ್ತೀನಿ. ಈ ವಿಷಯ ಮಂಡನೆ ಮಾಡುವ ಜೊತೆಗೆ ಆಯೋಜಕರಲ್ಲಿ ಒಂದು ಮನವಿ, ಗೋಷ್ಠಿಯಲ್ಲಿ ಚರ್ಚೆ ಆಗ್ತಕ್ಕಂಥ ವಿಷಯಗಳು, ಆ ಎಲ್ಲ ವಿಷಯಗಳನ್ನು ಕೊನೆಗೆ ಸಮ್ಮೇಳನದ ನಿರ್ಣಯ ಅಂತ ಮಾಡ್ತೀವಿ ನಾವೆಲ್ಲ. ಆ ನಿರ್ಣಯಗಳಲ್ಲಿ ಬರಬೇಕು ಅನ್ನೋದು ನಮ್ಮ ಆಸೆ. ಆ ನಿರ್ಣಯಗಳು ಬಂದು ಅವು ಸರ್ಕಾರಕ್ಕೆ ತಲುಪಲಿ, ತಲುಪಿದ ನಂತರ ಅನುಷ್ಠಾನಕ್ಕಾಗಿ ನಮ್ಮ ಜನಪ್ರತಿನಿಧಿಗಳು ಸಹಕಾರ ಮಾಡಲಿ ಅನ್ನೋದು ನನ್ನ ಅಪೇಕ್ಷೆ. ಕರ್ನಾಟಕ ರಾಜ್ಯದ ಈ ಪ್ರವಾಸೋದ್ಯಮಕ್ಕೆ, ಪ್ರವಾಸೋದ್ಯಮದ ಒಂದು ವಾಕ್ಯ ಇದೆ, ಒನ್ ಸ್ಟೇಟ್ ಮೆನಿ ಕಂಟ್ರಿ ಅಂತ ಹೇಳಿ. ಅದು ನಮ್ಮ ಧ್ಯೇಯವಾಕ್ಯ, ಕರ್ನಾಟಕ ಪ್ರವಾಸೋದ್ಯಮ ಧ್ಯೇಯವಾಕ್ಯ, ಒನ್ ಸ್ಟೇಟ್ ಮೆನಿ ಕಂಟ್ರೀಸ್ ಅಂತ. ಇಂಡಿಯಾದ ಪ್ರವಾಸೋದ್ಯಮದ ಧ್ಯೇಯವಾಕ್ಯ ಇನ್ಕ್ರೆಡಿಬಲ್ ಆಫ್ ಇಂಡಿಯಾ ಅಂತ, ಅತಿಥಿ ದೇವೋಭವ ಅಂತೀವಿ ನಾವು. ಆದ್ದರಿಂದ ಬೇರೆ ಬೇರೆ ಉದ್ಯಮಗಳು ಅಭಿವೃದ್ಧಿಗೆ ಹೇಗೆ ಪೂರಕನೋ, ಪ್ರವಾಸೋದ್ಯಮ ಸಹ ಅಭಿವೃದ್ಧಿಯ ಸೂಚ್ಯಾಂಕದಲ್ಲಿ 42%ರಷ್ಟು ಕೊಡುಗೆಯನ್ನು ಕೊಡುತ್ತೆ ಅನ್ನೋದು ಅಂಕಿಅಂಶಗಳ ಒಂದು ಮಾಹಿತಿ ಇದೆ. ಉದಾಹರಣೆಗೆ 2023ನೇ ಇಸ್ವಿ ನಾವು ಇಡೀ ಭಾರತಕ್ಕೆ ನಮ್ಮ GDPಯಲ್ಲಿ ಇಡೀ ಭಾರತದ 12ರಷ್ಟು ಪ್ರಮಾಣವನ್ನು ಪ್ರವಾಸೋದ್ಯಮದಿಂದಲೇ ಆದಾಯದಿಂದ ಬಂದಿದೆ. ಅದರಲ್ಲೂ 8 ಲಕ್ಷದಷ್ಟು ಜನ ಕರ್ನಾಟಕಕ್ಕೆ ಬಂದಿದ್ದಾರೆ. 4,20,000 ಜನ ನಮ್ಮ ಕಿಷ್ಕಿಂಧ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದಾರೆ. ನೀವೆಲ್ಲರೂ ಗಮನಿಸಬೇಕು, ಈ ಜನರು ಬರೋದ್ರಿಂದ, ಬಂದವರು ಇಲ್ಲೆಲ್ಲ ಪ್ರಕೃತಿ ಸೌಂದರ್ಯ ನೋಡೋದ್ರಿಂದ, ದೇವಸ್ಥಾನಗಳನ್ನು ನೋಡೋದ್ರಿಂದ, ಇಲ್ಲಿ ಉಳಿಯೋದ್ರಿಂದ ಆ ವ್ಯಾಪಾರಸ್ಥರಿಗೆ ಲಾಭ ಆಗುತ್ತೆ ಅಂತ ಹೇಳಿ ನಾವೆಲ್ಲರೂ ಅನ್ಕೋತೀವಿ. ಆದರೆ ನಮ್ಮ ವಿದೇಶ ವಿನಿಮಯದಲ್ಲಿ ನಮ್ಮ ದೇಶದ ಆದಾಯ ಅಥವಾ ನಮ್ಮ ರಾಜ್ಯದ ಆದಾಯದಲ್ಲಿ ಈ ಪ್ರವಾಸೋದ್ಯಮ ಅಥವಾ ಪ್ರವಾಸಿಗರು ಕೊಡುಗೆ ಅಪಾರವಾಗಿದೆ. ಕರ್ನಾಟಕದ ಪ್ರವಾಸೋದ್ಯಮ ನಾವು ನೋಡಿದ್ರೆ ಇಡೀ ಕರ್ನಾಟಕ ಏನು ಪ್ರವಾಸೋದ್ಯಮಕ್ಕೆ ಆದ್ಯತೆ ಕೊಡುತ್ತೋ, ಇಡೀ ಕೊಪ್ಪಳ ಜಿಲ್ಲೆ ಕರ್ನಾಟಕದ 30%ರಷ್ಟು ಆದಾಯವನ್ನು ಕೊಡುತ್ತೆ ಅಂತೇಳಿ ಅಂಕಿ ಸಂಖ್ಯೆ ಹೇಳುತ್ತೆ. ಆದರೆ ಕೊಪ್ಪಳ ಜಿಲ್ಲೆಗೆ ಸರ್ಕಾರದ ಕೊಡುಗೆ, ಸರ್ಕಾರದ ಯೋಜನೆಗಳು ನಿಮಿತ್ತ ಮಾತ್ರ ಆಗಿವೆ. ಉದಾಹರಣೆಗೆ ಕೊಪ್ಪಳದ ಗವಿಮಠ ಆಗಿರ್ಬೋದು, ಯಲಬುರ್ಗಾ ಇಟಗಿಯ ದೇವಾಲಯ ಚಕ್ರವರ್ತಿ ಅಂತ ಹೇಳ್ತೀವಿ ನಾವು, ಮಹಾದೇವ ದೇವಾಲಯ ಆಗಿರ್ಬೋದು, ಕುಕನೂರಿನ ಮಹಾದೇವಿ ಮಹಾಮಾವಿ ದೇವಾಲಯ ಆಗಿರ್ಬೋದು, ಕುಷ್ಟಗಿಯ ಕಪಿಲತೀರ್ಥ ಆಗಿರ್ಬೋದು, ಕುಷ್ಟಗಿ ತಾಲೂಕಿನ ಪುರದ ಸೋಮನಾಥೇಶ್ವರ ದೇವಾಲಯ ಆಗಿರ್ಬೋದು, ಕನಕಗಿರಿಯ ಲಕ್ಷ್ಮೀನಾರಾಯಣ ಅಥವಾ ಕನಕಾಚಲಪತಿ ದೇವಸ್ಥಾನ ಆಗಿರ್ಬೋದು, ನಮ್ಮ ಹೇಮಗುಡ್ಡದ ದುರ್ಗಾ ಪರಮೇಶ್ವರ ಆಗಿರ್ಬೋದು, ಇಡೀ ಕರ್ನಾಟಕದ ಗಂಡುಗಲಿ ಪರನಾರಿ ಸಹೋದರ ಅಂತೇಳಿ ಕನ್ನಡದ ಹೆಮ್ಮೆಯ ಸಾಮ್ರಾಜ್ಯವನ್ನು ಕಟ್ಟಿದ ಕುಮಾರರಾಮನ ಜಬ್ಬಲಗುಡ್ಡ ಆಗಿರ್ಬೋದು. ಅದೇ ಥರನಾಗಿ ನಾವು ಶಿಲಾಯುಗಕ್ಕೆ ಹೋದರೆ ಶಿಲಾಯುಗದ ಸಮಾಧಿಗಳು ಅಥವಾ ಮನೆಗಳು ಅಂತ ಹೇಳ್ತೀವಿ ನಾವು, ಮೌರ್ಯರ ಬೆಟ್ಟ ಆಗಿರ್ಬೋದು. ಜೊತೆಗೆ ನಮ್ಮ ಏಳುಗುಡ್ಡ ಪ್ರದೇಶ, ಒಟ್ಟಾರೆ ಆನೆಗೊಂದಿ, ಆಗೋಲಿ, ಬೂದುಗುಂಪ, ಹೀಗೆ ಏಳುಗುಡ್ಡ ಪ್ರದೇಶ ಅಂತೀವಿ ನಾವು. ವಿಶಿಷ್ಟವಾದಂಥ ಒಂದು ಸಸ್ಯರಾಶಿಯನ್ನು, ಔಷಧೀಯ ವನಸ್ಪತಿ ವೃಕ್ಷಗಳನ್ನು ಹೊಂದಿರತಕ್ಕಂತಹ ಒಂದು ಪ್ರದೇಶ ಏಳುಗುಡ್ಡ ಪ್ರದೇಶ ಆಗಿರ್ಬೋದು. ಇದೇ ಗುಡ್ಡ ಪ್ರದೇಶದಲ್ಲಿರುವ ಗುಹಾಂತರ ಪೇಂಟ್ ಚಿತ್ರಗಳಂತ ಹೇಳ್ತೀವಿ ನಾವು, ಪೇಂಟ್ ಚಿತ್ರ ಅಂತೇಳಿ. ದೇಶದ ಮಧ್ಯಪ್ರದೇಶ ಬಿಟ್ಟರೆ, ಮಧ್ಯಪ್ರದೇಶದ ಭೀಮ್ ಬೆಟ್ಕ ಬಿಟ್ಟರೆ ಪೇಂಟಿಂಗ್ ಕೇವ್ಸ್ ಅಥವಾ ಗುಹಾಂತರ ಚಿತ್ರಗಳಿರ್ತಕ್ಕಂಥದ್ದು ನಮ್ಮ ಮಲ್ಲಾಪುರ ಮತ್ತು ಏಳುಗುಡ್ಡ ಪ್ರದೇಶದಲ್ಲಿ. ಅದು ನಮ್ಮ ಹೆಮ್ಮೆ. ಜೊತೆಗೆ ಐತಿಹಾಸಿಕ ಮಾಹಿತಿಯ ಪ್ರಕಾರ ನಮ್ಮ ಅಂಜನಾದ್ರಿ ಜನಿಸಿದ್ದು ನಮ್ಮ ಕಿಷ್ಕಿಂಧೆಯ ಅಂಜನಾದ್ರಿಯಲ್ಲಿ. ಶ್ರೀರಾಮ ಆಂಜನೇಯನ ಭೇಟಿಯಾಗಿದ್ದು ಕಿಷ್ಕಿಂಧದ ಋಷ್ಯಮುಖ ಪರ್ವತದಲ್ಲಿ, ಆಗಿನ ಪಂಪಾ ನದಿ, ಈಗಿನ ತುಂಗಭದ್ರಾ ನದಿ, ಆ ದಡದಲ್ಲಿ. ಶಬರಿ ತಪಸ್ಸು ಮಾಡಿದ್ದು ಶ್ರೀರಾಮನಿಗಾಗಿ, ಶಬರಿ ಕಾಯ್ದಿದ್ದು ಇದೇ ಪಂಪಾ ಸರೋವರದಲ್ಲಿ. ಜೊತೆಗೆ ಒಂದು ಸ್ಕಂದ ಪುರಾಣದ ಪ್ರಕಾರ ಗಿರಿಜೆಗಾಗಿ ಮನ್ಮಥ ವಧೆ ನಂತರ ಪರಮಾತ್ಮ ಸಿಟ್ಟಿಗೆ ಬಂದು ತಪಸ್ಸು ಮಾಡಿರ್ತಕ್ಕಂಥ ಪಂಪಾ ಸರೋವರದಲ್ಲಿ ಅಂತ ಹೇಳ್ತೀವಿ ನಾವು. ಹೀಗೆ ಅದೇ ಥರನಾಗಿ ಚಿಂತಾಮಣಿ ಶ್ರೀರಾಮ ಬಂದು ಚಿಂತೆ ಮಾಡ್ತಾನೆ, ಜೊತೆಗೆ ವಾಲಿಯ ವಧೆ ಆಗುತ್ತಲ್ಲಿ ಅಂತ ಸ್ಥಳ. ಜೊತೆಗೆ ಈ ಮಧ್ವ ಪರಂಪರೆಯ 9 ಯತಿಗಳ ಒಂದು ನವವೃಂದಾವನ ಗಡ್ಡೆ ಆಗಿರ್ಬೋದು. ಹೀಗೆ ಏನು ಬೇಕು ಅದು ಇದೆ ಪ್ರವಾಸೋದ್ಯಮಕ್ಕೆ ನಮಗೆ. ಐತಿಹಾಸಿಕವಾಗಿ, ಪ್ರಾಕೃತಿಕವಾಗಿ, ಧಾರ್ಮಿಕವಾಗಿ ಎಲ್ಲ ಸಂಪನ್ಮೂಲ ಪ್ರವಾಸೋದ್ಯಮದಲ್ಲಿ ಇಲ್ಲಿದೆ. ಆದರೆ ಪ್ರೋತ್ಸಾಹ ಮಾತ್ರ ಸರ್ಕಾರದಿಂದ ಬಹಳ ಕಡಿಮೆ. ಯಾವ ಮಟ್ಟದಲ್ಲಿ ಮೈಸೂರು, ಕೊಡಗು, ಬೆಂಗಳೂರು, ಕರಾವಳಿ, ಶಿವಮೊಗ್ಗ, ಮಡಿಕೇರಿ ಪ್ರವಾಸೋದ್ಯಮದವರು, ಸರ್ಕಾರದವರು ಪ್ರತಿ ವರ್ಷ ಬಜೆಟ್ನಲ್ಲಿ ಹೇಗೆ ಅನುದಾನವನ್ನು ಮೀಸಲಿಟ್ಟು ಅಲ್ಲಿ ರೋಡ್ಗಳಾಗಿರ್ಬೋದು, ಮೂಲ ಸೌಕರ್ಯಗಳಾಗಿರ್ಬೋದು ಕಲ್ಪಿಸಕ್ಕಂಥ ವ್ಯವಸ್ಥೆ ಮಾಡುತ್ತೋ, ಅಥವಾ ವೆಬ್ಸೈಟ್ಗಳಲ್ಲಿ ಅಥವಾ ಇಂಟರ್ನ್ಯಾಷನಲ್ ಮಟ್ಟದಲ್ಲಿ ಆ ಪ್ರದೇಶಗಳನ್ನು ಪ್ರಚಾರ ಮಾಡುತ್ತೋ, ಅವುಗಳ ಪ್ರಚಾರದ ಒಂದು ವೈಖರಿ ನಮ್ಮ ಕೊಪ್ಪಳ ಜಿಲ್ಲೆ, ನಮ್ಮ ಐತಿಹಾಸಿಕ, ಧಾರ್ಮಿಕ ಮತ್ತು ಪ್ರಾಕೃತಿಕ ಸೌಂದರ್ಯ ಹೊಂದಿರತಕ್ಕಂಥ ನಮ್ಮ ಪ್ರವಾಸ ಕೇಂದ್ರಗಳಿಗೆ ಇಲ್ಲ. ಹಲವಾರು ಬಾರಿ ಸುಮಾರು ನನ್ನನ್ನು ಸೇರಿದಂತೆ ನಮ್ಮೆಲ್ಲ ಪತ್ರಕರ್ತ ಮಿತ್ರರು ಮತ್ತು ನಮ್ಮ ಇತಿಹಾಸ ಸಂಶೋಧಕರಾಗಿರ್ತಕ್ಕಂಥ ಶರಣಬಸಪ್ಪ ಕೋಲ್ಕರ್ ಅವರು ಇಂತಹ ಒಂದು ಅವಘಡಗಳ ಮೇಲೆ ಬೆಳಕನ್ನು ಚೆಲ್ಲಿ ಲೇಖನಗಳನ್ನು ಬರೆದಿದ್ದಾರೆ, ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದಾರೆ. ನಾವು ಈ ಹಿರೇಜಂತಕಲ್ನ ಮೌರ್ಯರ ಬೆಟ್ಟ ಅಂತ ಹೇಳ್ತೀವಿ ನಾವು. 3,500 ವರ್ಷಗಳ ಹಿಂದಿನಷ್ಟು ಶಿಲಾಯುಗದ ಜನರ ಸಮಾಧಿಗಳು ಅಥವಾ ಮನೆಗಳಿವೆ. ಅವುಗಳಿಗೆ ವಿಶ್ವ ಪರಂಪರಾ ಪಟ್ಟಿಯಲ್ಲಿ ಸ್ಥಳವನ್ನು ಕೊಡಿಸ್ಬೇಕು, ವರ್ಲ್ಡ್ ಹೆರಿಟೇಜ್ ಸೇರಿಸಬೇಕು ಅಂತ ಹೇಳಿದಾಗ ಅದ್ರ ಬಗ್ಗೆ ಒಂದು ಆಂದೋಲನ ನಡೀತೈತಿ. ಆಂದೋಲನ ನಡೆದು ಕೇಂದ್ರ ಸರ್ಕಾರ 2 ವರ್ಷಗಳ ಹಿಂದೆ ಚೀನಾದಲ್ಲಿ ನಡೆತಕ್ಕಂತಹ ಯುನೆಸ್ಕೋ ಸಭೆಯಲ್ಲಿ ಯುನೆಸ್ಕೋ ಪರಂಪರಾ ಪಟ್ಟಿಗೆ ಸೇರಿಸುವ ಹೆಸರುಗಳ ಲೀಸ್ಟ್ನಲ್ಲಿ ಅದು ಬರುತ್ತೆ, ಇನ್ನೂ ಘೋಷಣೆ ಆಗಿಲ್ಲ. ಹೀಗೆ ಸರ್ಕಾರಗಳ ನಿರ್ಲಕ್ಷ್ಯದ ಪ್ರಭಾವವಾಗಿ ನಮ್ಮ ಪ್ರವಾಸಿ ತಾಣಗಳು ಹಿಂದುಳಿದಿವೆ. ಆದ್ದರಿಂದ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು, ಸಂಘಟನೆಗಳು, ಪ್ರಗತಿಪರ ಚಿಂತಕರು ಮತ್ತು ಈ ಪ್ರವಾಸೋದ್ಯಮದ ಮೇಲೇ ಬದುಕನ್ನು ಕಟ್ಟಿಕೊಂಡವರು, ಇವರು ಸರ್ಕಾರಗಳ ಮೇಲೆ ಒತ್ತಡ ತರಬೇಕು. ನಮ್ಮ ಪ್ರವಾಸಿ ತಾಣಗಳನ್ನು ಮುಖ್ಯವಾಹಿನಿಗೆ ತನ್ನಿ, ನಮ್ಮ ಪ್ರವಾಸಿ ತಾಣಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ. ಹೀಗೆ ಮಾಡುವ ಮೂಲಕ ಈ ಪ್ರವಾಸೋದ್ಯಮಕ್ಕಿರ್ತಕ್ಕಂಥ ಸವಾಲನ್ನು ನಾವು ಮೆಟ್ಟಿ ನಿಲ್ಬೋದು. ಉದಾಹರಣೆಗೆ, ಪ್ರತಿ ವರ್ಷ ಲಕ್ಕುಂಡಿ ಉತ್ಸವ ಆಗುತ್ತೆ, ಮೈಸೂರಿನ ದಸರಾ ಉತ್ಸವ ಆಗುತ್ತೆ, ಬೆಳ್ಳಿಚುಕ್ಕಿ ಉತ್ಸವ ಆಗುತ್ತೆ, ಜಲಪಾತಗಳ ಉತ್ಸವ ಆಗುತ್ತೆ. ಆನೆಗೊಂದಿ ಉತ್ಸವಕ್ಕೆ, ಕನಗಿರಿಗೆ ಉತ್ಸವಕ್ಕೆ ನಾವು ಗೋಗರಿಬೇಕು, ಸರ್ಕಾರಕ್ಕೆ ಗೋಗರಿಬೇಕು. ಹಲವಾರು ವರ್ಷಗಳಲ್ಲಿ ಉತ್ಸವ ನಡೆದ್ರೆ ಅವುಗಳ ಬಾಕಿ ಹಣ ಇನ್ನೂ ಉಳಿದಿರುತ್ತೆ ಯಾವುದೇ ಸರ್ಕಾರ ಇರಲಿ. ಆದ್ದರಿಂದ ನಮ್ಮಲ್ಲಿ ಜಾಗೃತಿ ಮೂಡೋ ತನಕ ನಮ್ಮ ಪ್ರವಾಸಿ ತಾಣಗಳು ನಮ್ಮ ಆಸ್ತಿ, ನಮ್ಮ ಪರಿಸರ ನಮ್ಮ ಆಸ್ತಿ, ಅವುಗಳ ಬಗ್ಗೆ ಜಾಗೃತಿ ಎಲ್ಲಿವರೆಗೂ ಮೂಡೋದಿಲ್ವೋ ಅಲ್ಲಿವರೆಗೂ ನಮ್ಮ ಪ್ರವಾಸೋದ್ಯಮ ಬೆಳೆಯಲ್ಲ. ನಾವೇನೇ ಮಾಡಿದರೂ ಬೇರೆಯವರು, ಬೇರೆ ಜಿಲ್ಲೆಯವರು, ಬೇರೆ ಭಾಗದವರು ಅನುಮಾನದಿಂದ ನೋಡ್ತಾರೆ. ಸಾಧ್ಯತೆಗಳ ಬಗ್ಗೆ ಮುಂದೆ ಮಾತಾಡ್ತೀನಿ ನಾನು. ಈ ಸವಾಲುಗಳಂದ್ರೆ, ಉದಾಹರಣೆಗೆ ಕಳೆದ 3 ವರ್ಷಗಳ ಹಿಂದೆ ನಮ್ಮವರೇ ಸಾರಿಗೆ ಸಚಿವರಾಗಿದ್ದರು. ಅಂಜನಾದ್ರಿ ಪ್ರದೇಶ ಪ್ರವರ್ಧಮಾನಕ್ಕೆ ಬಂದಾಗ ಸಾವಿರಾರು ಜನ ನಿತ್ಯವೂ ಹನುಮ ಭಕ್ತರಲ್ಲಿ ಬರೋ ಸಂದರ್ಭದಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದ ಗೆಳೆಯರು ಹಲವಾರು ವರದಿಗಳನ್ನು ಬರೀತಾರೆ. ರಾಜ್ಯದ ಬೇರೆ ಬೇರೆ ಮೂಲೆಯಿಂದ ಅಂಜನಾದ್ರಿಗೆ, ಬೇರೆ ಬೇರೆ ಮೂಲೆಯಿಂದ ಅಂಜನಾದ್ರಿಗೆ ಬಸ್ ವ್ಯವಸ್ಥೆ ಮಾಡಬೇಕು. ಹಾಗಾದಾಗ ಮಾತ್ರ ಅಲ್ಲಿ ಬಂದು ತಮ್ಮ ದೇವರ ದರ್ಶನ ಪಡಿತಾರೆ ಅಥವಾ ಪ್ರವಾಸಕ್ಕಾಗಿ ಬರ್ತಾರೆ ಅಂದಾಗ ಆಗಿನ ಸಚಿವರು ಒಂದು ಆರ್ಡರ್ ಮಾಡ್ತಾರೆ. ಅದು ಈಗ ಅನುಷ್ಠಾನ ಆಗಿದೆ 3 ವರ್ಷಗಳ ನಂತರ. ನಾನು ಮೊನ್ನೆ ಅಂಜನಾದ್ರಿ ಬೆಟ್ಟಕ್ಕೆ ಹೋದಾಗ ನೋಡಿದೆ, ಬದಾಮಿಯಿಂದ ಒಂದು ಬಸ್ ಬರುತ್ತೆ, ಗಜೇಂದ್ರಗಢದಿಂದ ಒಂದು ಬಸ್ ಬರುತ್ತೆ, ರಾಯಚೂರಿಂದ ಒಂದು ಬಸ್ ಬರುತ್ತೆ, ಬಳ್ಳಾರಿಯಿಂದ ಒಂದು ಬಸ್ ಬರುತ್ತೆ, ಕೊಪ್ಪಳದಿಂದ ಒಂದು ಬಸ್ ಬರುತ್ತೆ, ಹೊಸಪೇಟೆಯಿಂದ ನೂರಾರು ಬಸ್ ಬರುತ್ತೆ. ಇದು ಸಾಲದು, ಇದು ಸಾಲದು. ನಾವು ಧರ್ಮಸ್ಥಳಕ್ಕೆ ರಾಜ್ಯದ ಬೀದರ್ನಿಂದ ಚಾಮರಾಜನಗರದವರೆಗೆ ಬಸ್ಸಿನ ಬರ್ತಾವೆ ಧರ್ಮಸ್ಥಳಕ್ಕೆ. ಅದರಂತೆ ನಮ್ಮ ಅಂಜನಾದ್ರಿ ಆಗಬೇಕು. ಇದು ನಮ್ಮ ಸವಾಲು, ಇದು ನಾವು ಪಡಿಬೇಕು. ಜೊತೆಗೆ ಏಳುಗುಡ್ಡ ಪ್ರದೇಶ ಅಂತೀವಿ ನಾವು. ಈ ಏಳುಗುಡ್ಡ ಪ್ರದೇಶದ ಮೇಲೆ ನನಗಂತೂ ಭಾಳ ಪ್ರೀತಿ, ನನ್ನಂತೆ ನಮ್ಮ ಚಾರಣ ಬಳಗದ ಗೆಳೆಯರಿಗೂ ಭಾಳ ಪ್ರೀತಿ. ಏಳುಗುಡ್ಡ ಪ್ರದೇಶದಲ್ಲಿರ್ತಕ್ಕಂತಹ ವನ್ಯಜೀವಿಗಳು, ಸಣ್ಣ ಪುಟ್ಟ ಪ್ರಾಣಿಗಳು, ಪಕ್ಷಿಗಳು ಬೇರೆಲ್ಲೂ ಸಿಗಲ್ಲ. ಈ ಸ್ಟಾರ್ ಆಮೆ ಅಂತೀವಿ ನಾವೆಲ್ಲ, ನಕ್ಷತ್ರ ಆಮೆ ಅಂತೀವಿ. ನಕ್ಷತ್ರ ಆಮೆ ಒಂದಿನ ನಮ್ಮ ಒಬ್ಬ ಫಾರೆಸ್ಟ್ ಆಫೀಸರ್ ಇದ್ರು, KM Nagaraj ಅಂತೇಳಿ, ನನ್ನ ಎದುರಿಗೆ ಕಣ್ಣೀರು ಹಾಕ್ಬಿಟ್ರು ಅವರು. ಅವರು ಸ್ವಲ್ಪ ಪಕ್ಷಿ ಪ್ರೇಮದ ಬಗ್ಗೆ ಭಾಳ ಒಳ್ಳೆ ಬುಕ್ಕ ಬರೀತಾರೆ. ಪಕ್ಷಿಗಳ ಜೊತೆಗೆ ಅವರ ಹಲವಾರು ಸಂಬಂಧ, that means ಅವ್ರ ಬಗ್ಗೆ ಮಾಹಿತಿಯನ್ನು ಸಂಗ್ರಹ ಮಾಡ್ತಾರೆ. KM Nagaraj ನನ್ನ ಎದುರಿಗೆ ಹತ್ತು ಬಿಟ್ರು. ಆಗೋಲಿ ಪ್ರದೇಶದಲ್ಲಿ, ಬೆಣ್ಕಲ್ ಪ್ರದೇಶದಲ್ಲಿ, ಜೊತೆ ನಮ್ಮ ಮಲ್ಲಾಪುರದ ಈ ಭಾಗದಲ್ಲಿ ದೊಡ್ಡ ದೊಡ್ಡ ಗುಂಡುಗಳನ್ನು ಹೊಡೆದು ಬಿಡ್ತಾರೆ. ಈ ನಕ್ಷತ್ರ ಆಮೆಗಳು ನಿಮಗೆ ಗೊತ್ತಿರಲಿ, ಅವು ಸಸ್ತನಿಗಳು, ನೀರಿನಲ್ಲಿರ್ತವೆ, ಭೂಮಿ ಮೇಲೆ ಎರಡೂ ಇರ್ತವೆ. ನಕ್ಷತ್ರ ಆಮೆಗಳು ಏಷ್ಯಾದ ಪ್ರಮುಖ ಸ್ಥಳಗಳಲ್ಲಿ ಕಾಣ್ತವೆ. ನಮ್ಮ ಏಳುಗುಡ್ಡ ಪ್ರದೇಶ ಕೂಡ ಒಂದು.
ನೀವು ಬಂಡೀಪುರ ಅರಣ್ಯ ಪ್ರದೇಶವನ್ನು ಅಭಯಾರಣ್ಯ ಅಂತೀರಿ, ಕುದುರೆಮುಖವನ್ನು ಅಭಯಾರಣ್ಯ ಅಂತೀರಿ, ಟೂರಿಸಂ ಪ್ಲೇಸ್ ಮಾಡ್ತೀರಿ. ನಮ್ಮ ಏಳುಗುಡ್ಡ ಪ್ರದೇಶ ಏನಾಗಿದೆ? ಅಲ್ಲಿರ್ತಕ್ಕಂಥ ವನ್ಯಜೀವಿಗಳು, ಪ್ರಾಣಿ ಪಕ್ಷಿ, ಈ ಗುಹಾಂತರ ಚಿತ್ರಗಳು, ಈ ಶಿಲಾ ಸಮಾಧಿಗಳು, ಅವುಗಳ ಸಂರಕ್ಷಣೆ ಮಾಡಬೇಕು, ಟೂರಿಸಂ ಮಾಡ್ಬೇಕಂತ ಯಾರಿಗೂ ಮನಸ್ಸು ಬರ್ತಾ ಇಲ್ಲಲ್ಲ. ಗಂಡುಗಲಿ ಕುಮಾರರಾಮನ ಆಳ್ವಿಕೆ ನಡೆಸ್ತಕ್ಕಂಥ ಈ ಕುಮಾರರಾಮನ ಜಬ್ಬಲಗುಡ್ಡ ಅಂತೀವಿ ನಾವು, ಕುಮ್ಮಡದುರ್ಗ ಅಂತೀವಿ ನಾವು. ದೆಹಲಿಯ ಸುಲ್ತಾನನನ್ನ ಎದುರಾಕೊಂಡಿರ್ತಕ್ಕಂಥ ದಕ್ಷಿಣ ಭಾರತದ ಪ್ರಬಲ ದೊರೆ ಗಂಡುಗಲಿ ಕುಮಾರರಾಮ. ಆತನ ಇತಿಹಾಸವನ್ನ ಎಷ್ಟು ಗೊಂದಲಕಾರಿಯಾಗಿ ಹೇಳ್ತೀರಿ ನೀವು. ಇಲ್ಲಿಲ್ಲ ಅಲ್ಲಿದೆ, ರಾಯದುರ್ಗದಲ್ಲಿದೆ ಅಂತ ಹೇಳ್ತೀರಿ. ನೀವು ಆದ್ರೆ ಒಂದೇ ಇತಿಹಾಸ ಮಾಡ್ತೀರಿ ನೀವು. ನಮ್ಮದು ಅಭಿವೃದ್ಧಿ ವಿಷಯಕ್ಕೆ ಬಂದಾಗ, ಈ ಅಭಿವೃದ್ಧಿ ಪ್ರವಾಸೋದ್ಯಮಕ್ಕೆ ಬಂದಾಗ ನಮ್ಮ ನಿರ್ಲಕ್ಷ್ಯ ಮಾಡ್ತೀರಿ ನೀವು. ಆದ್ದರಿಂದ ಈ ಸವಾಲುಗಳಲ್ಲಿ ನಮ್ಮ ಜನರು, ನಿಮ್ಮ ಜನಪ್ರತಿನಿಧಿಗಳ ಪ್ರಶ್ನೆ ಮಾಡ್ಬೇಕು ನೀವು. ನಮ್ಮ ಗಂಡುಗಲಿ ಕುಮಾರರಾಮ ಕ್ಷೇತ್ರ ಅಭಿವೃದ್ಧಿ ಮಾಡ್ರಿ. ನಮ್ಮ ಹೇಮಗುಡ್ಡವನ್ನ ಇಡೀ ಮೈಸೂರು, ಈಗ ಹಂಪಿಯಲ್ಲಿ ಇತ್ತು ದಸರಾ, ಈಗ ಮೈಸೂರಿಗೆ ಹೋಗಿದೆ. ದಸರಾ ಪರಿಕಲ್ಪನೆಯನ್ನು ಕೊಟ್ಟಿದ್ದೇ ನಮ್ಮ ಕುಮಾರರಾಮನ, ಗಂಡುಗಲಿ ಕುಮಾರರಾಮನ ಕುಮ್ಮಟದುರ್ಗದ ಪ್ರದೇಶ. ಇಲ್ಲಿ ಆರಂಭವಾಗಿ ಕಾಲಾಂತರದಲ್ಲಿ ಈಗ ಅದು ಮೈಸೂರಿಗೆ ಹೋಗಿದೆ. ಈ ಮೈಸೂರಿನ ದಸರಾ ಉತ್ಸವಕ್ಕೆ ಕೊಟ್ಟಷ್ಟು ವೈಭವವನ್ನು ನಮ್ಮ ಭಾಗದ ಉತ್ಸವ ಕೊಡಲಿಲ್ಲ ಅಂದ್ರೆ, ಕುಮ್ಮಟದುರ್ಗವನ್ನ ಒಂದು ಪ್ರವಾಸಿ ತಾಣ ಮಾಡಬೇಕು, ಸುಸಜ್ಜಿತವಾದ ರೋಡನ್ನು ಮಾಡಬೇಕು, ಅಲ್ಲಿಗೆ ಪ್ರವಾಸಿಗರು ಬಂದು ಹೋಗಲು ಸಾರಿಗೆ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದಾಗ ಅದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡ್ತೀರಿ. ಆದರೆ ಕಳೆದ ಅವಧಿಯಲ್ಲಿ ಪರಣ್ಣ ಮುನವಳ್ಳಿಯವರು, ಶಿವರಾಮ್ ಗೌಡರು, ಕರಡಿ ಸಂಗಣ್ಣ ರೋಡ್ ಹಾಕಿಸ್ತಾರೆ ಅಲ್ಲಿಗೆ. ಅದೊಂದು ಬಿಟ್ಟರೆ ಮತ್ತೇನು ಮಾಡಲಿಲ್ಲ ನೀವು. ಅಲ್ಲಿ ಒತ್ತುವರಿ ಆಗ್ತಾ ಇದೆ ಭೂಮಿ, ಗಂಡುಗಲಿ ಕುಮಾರರಾಮನ ಭೂಮಿ, ಪ್ರವಾಸಿ ತಾಣ. ಆ ಭೂಮಿಯನ್ನ ಒತ್ತುವರಿಯಿಂದ ಬಿಡಿಸ್ಕೊಳಕ್ ಆಗ್ತಾ ಇಲ್ಲ ನಿಮಗೆ. ಕಲ್ಲು ಗಣಿಗಾರಿಕೆ ಮಾಡ್ತಾ ಇದ್ದ ಒಬ್ಬ ವ್ಯಕ್ತಿಯಲ್ಲಿ, ಬೇರೆ ಊರಿನ ವ್ಯಕ್ತಿ, ನಾವೆಲ್ಲರೂ ಅಲ್ಲಿರ್ತಕ್ಕಂಥ ಕೆಲವರು ಅಭಿಮಾನಿಗಳು ನಾವೆಲ್ಲ ಹೋಗಿ ನ್ಯೂಸ್ ಮಾಡಿ ಆ ಕಲ್ಲು ಗಣಿಗಾರಿಕೆಯನ್ನ ರದ್ದು ಮಾಡೋಕೆ ಬಹಳ ಶ್ರಮ ಪಟ್ಟಿವಿ ನಾವೆಲ್ಲ. ಅಲ್ಲಿ ಕುದುರೆ ಕಾಲು ಪ್ರದೇಶ ಅಂತ ಇದೆ, ಅದೊಂದು ಯುದ್ಧ ಕಲೆ ಅದೆಲ್ಲ. ಈ ಶತ್ರುಗಳು ಬಂದಾಗ, ಕುದುರೆ ಅಶ್ವಗಳ ಮೇಲೆ ಬಂದಾಗ ಅಲ್ಲಿ ಸಂರಕ್ಷಣಾ ಪ್ರದೇಶ ಅದು. ಆ ಕುದುರೆ ಕಾಲು ಪ್ರದೇಶ ಕಲ್ಲುಗಳಿದಾವೆ, ಅವನ್ನೆಲ್ಲ ಕಿತ್ತು ವ್ಯವಸಾಯ ಮಾಡ್ತಾರೆ. ಅಂತ ಅದ್ಭುತವಾದಂಥ ಪ್ರವಾಸಿ ತಾಣಗಳನ್ನು ರಕ್ಷಣೆ ಮಾಡೋಕ್ಕಾಗ್ತಾ ಇಲ್ಲ ನಮಗೆ. ಜೊತೆಗೆ ಈ ನಮ್ಮ ಕಿಷ್ಕಿಂದ ಈ ಕಿಷ್ಕಿಂದ ಅಂಜನಾದ್ರಿ ಪ್ರದೇಶ ಅಂದ್ರೆ ಇಡೀ ವಿಶ್ವದ ಆಧ್ಯಾತ್ಮದ ಪ್ರಮುಖ ಕೇಂದ್ರ ಅದು. ಇಡೀ ವಿಶ್ವ, ಮತ್ತೆ ಇಡೀ ವಿಶ್ವದ ಆಧ್ಯಾತ್ಮದ ಪ್ರವಾಸಿ ಪ್ರಮುಖ ಕೇಂದ್ರ ಅದು. ಆ ಅಭಿವೃದ್ಧಿ ಮಾಡೋದಕ್ಕೆ ಎಷ್ಟು ದಶಕಗಳು ಬೇಕು? ಅದರಲ್ಲಿ ಏಳುಗುಡ್ಡ ಪ್ರದೇಶ ಬರುತ್ತೆ, ನವವೃಂದಾವನ ಗಡ್ಡಿ ಬರುತ್ತೆ, ಪಂಪಾ ಸರೋವರ ಬರುತ್ತೆ, ಪಂಪಾಪತಿ ಬಂಡಿ ಬರುತ್ತೆ, ವಾಣಿಭದ್ರೇಶ್ವರ ಬೆಟ್ಟ ಬರುತ್ತೆ, ದೇವಘಾಟದ ಅಮೃತೇಶ್ವರ ಗುಡಿ ಬರುತ್ತೆ. ಹೀಗೆ ನೂರಾರು ಸ್ಥಳಗಳಿದಾವಲ್ಲೆಲ್ಲ, ನೂರಾರು ಸ್ಥಳಗಳು. ಯಾಕಂದ್ರೆ ವಿಜಯನಗರದ ಮೊದಲ ರಾಜಧಾನಿ ಆನೆಗೊಂದಿ. ಆ ಎಲ್ಲ ಪ್ರದೇಶವನ್ನು ಒಳಗೊಂಡಂತೆ ನಮ್ಮ ಇಲ್ಲಿಯ ಸಂಶೋಧಕರು, ಇತಿಹಾಸ ಉಪನ್ಯಾಸಕರು, ಬುದ್ಧಿಜೀವಿಗಳ ಪರವಾಗಿ ಈಗಾಗಲೇ ಹಲವಾರು ಬಾರಿ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಕಿಷ್ಕಿಂಧ ಅಭಿವೃದ್ಧಿ ಪ್ರಾಧಿಕಾರ ಮಾಡ್ರಿ ಅಂತ ಹೇಳಿ. ಕಿಷ್ಕಿಂಧ ಅಭಿವೃದ್ಧಿ ಪ್ರಾಧಿಕಾರದ ಮೂಲಕ ಇವೆಲ್ಲವುಗಳನ್ನು ಸಂರಕ್ಷಣೆ ಮಾಡಬಹುದು. ಯಾಕಂದರೆ ಅದಕ್ಕೆ ಆದಂಥ ಅನುದಾನ ಬರುತ್ತೆ, ಅದಕ್ಕೆ ಆದಂಥ ಒಂದು ಪ್ರತ್ಯೇಕ ವ್ಯವಸ್ಥೆ ಇರುತ್ತೆ. ಆದರೆ ನಮ್ಮ ರಾಜಕಾರಣಿಗಳು ಕಳೆದ 42 ವರ್ಷಗಳ ಹಿಂದೆ ಹೇಗಾದರೂ ಮಾಡಿ ಒಂದು ಲಾಬಿ, ಹೊಸಪೇಟೆ ಕಡೆಯ ಒಂದು ಲಾಬಿ, ಹೊಸಪೇಟೆ ಭಾಗದ ಒಂದು ಲಾಬಿ, ಹೇಗಾದರೂ ಮಾಡಿ ಈ ಆನೆಗೊಂದಿ ಅಂಜನಾದ್ರಿ ಪ್ರದೇಶದ ಪ್ರವಾಸೋದ್ಯಮ ಪ್ರವರ್ಧಮಾನಕ್ಕೆ ಬರಬಾರ್ದು ಅಂತಕ್ಕಂಥ ವಿಷಯದಲ್ಲಿ ಹಂಪಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡ್ತಾರೆ. ಹಂಪಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಯಾಕೆ ಮಾಡ್ತಾರೆ ಅಂದರೆ, ಹಂಪಿ ಭಾಗದಲ್ಲಿ ಈ ಹಿಪ್ಪಿ ಪ್ರವಾಸೋದ್ಯಮ, ಹಿಪ್ಪಿಗಳಂದ್ರೆ ವಿದೇಶದಿಂದ ಬಂದವರು ಹಲವಾರು ಮಾದಕ ವಸ್ತುಗಳನ್ನು ಸೇವನೆ ಮಾಡಿ ಈ ಜಾಗದ ಪಾವಿತ್ರ್ಯವನ್ನು ಹಾಳು ಮಾಡ್ತಾರೆ. ಆದ್ದರಿಂದ ಹಂಪಿಯನ್ನ ವಿಶ್ವ ಪರಂಪರಾ ಪಟ್ಟಿಯಿಂದ ತೆಗಿಬೇಕು ಅಂತ ಹೇಳಿ ಒಬ್ಬರು ಕಂಪ್ಲೇಂಟ್ ಮಾಡ್ತಾರೆ ಯುನೆಸ್ಕೋಗೆ. ಯುನೆಸ್ಕೋದವರು ಭಾರತ ಸರ್ಕಾರಕ್ಕೆ ಒಂದು ಪತ್ರ ಬರೀತಾರೆ, ಹಂಪಿ ಡೇಂಜರ್ ಝೋನ್ನಲ್ಲಿದೆ, ಹಂಪಿಯನ್ನ ವರ್ಲ್ಡ್ ಹೆರಿಟೇಜ್ನ ತೆಗಿತೀವಿ ನಾವು ಅಂತ ಹೇಳಿ. ಆಗಿನ ಜನತಾ ಪಕ್ಷದ ಸರ್ಕಾರ ದಯವಿಟ್ಟು ತೆಗಿಬೇಡ್ರಿ, ಅದಕ್ಕೆ ಪೂರಕವಾಗಿ ನಾವು ಹಲವಾರು ಸಂರಕ್ಷಣಾತ್ಮಕ ನಿಯಮಗಳು ಒಳಗೊಂಡಂತೆ ಹಂಪಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡ್ತೀವಿ ಅಂತ ಹೇಳಿ ಒಂದು ಪತ್ರ ಕೊಡ್ತಾರೆ, ಅಫಿಡವಿಟ್ ಕೊಡ್ತಾರೆ. ಕೊಟ್ಟ ನಂತರ ಸರ್ಕಾರ ಹೊಸಪೇಟೆಯ 14 ಹಳ್ಳಿಗಳು, ಗಂಗಾವತಿಯ ಆನೆಗೊಂದಿ ಭಾಗದ 15 ಹಳ್ಳಿಗಳನ್ನು ಒಳಗೊಂಡಂತೆ ಒಂದು ಹಂಪಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡ್ತಾರೆ. ಹಂಪಿ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಆದ ನಂತರ ಹಂಪಿ ಭಾಗದ ಸ್ವಾರ್ಥತೆ ಇದೆ, ಸ್ವಲ್ಪ ನೀವು ಅರ್ಥ ಮಾಡ್ಕೋಬೇಕು. ಹಂಪಿ ಭಾಗದಲ್ಲಿ ಕಮರ್ಷಿಯಲ್ ಝೋನ್ ಮಾಡ್ತಾರೆ ಆ ಪ್ರದೇಶವನ್ನು, ಆನೆಗೊಂದಿ ಭಾಗವನ್ನು ಗ್ರೀನ್ ಝೋನ್ ಮಾಡ್ತಾರೆ. ಗ್ರೀನ್ ಝೋನ್ ಮಾಡಿದರೆ ಯಾವುದೇ ಉದ್ಯಮಕ್ಕೆ, ಯಾವುದೇ ಹೋಟೆಲ್ಗಳಿಗೆ, ಯಾವುದೇ ವ್ಯಾಪಾರಿಗಳಿಗೆ ಅಥವಾ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟೋದಕ್ಕೆ ಅಥವಾ ನೈಸರ್ಗಿಕ ಏನು ಮಾಡೋದು ಕೂಡ ಹಂಪಿ ಪ್ರಾಧಿಕಾರಕ್ಕೆ ಪರ್ಮಿಷನ್ ತಗೋಬೇಕು.
ಜೊತೆಗೆ ಒಂದು ನಿಯಮ ಮಾಡ್ತಾರೆ, ಹಳ್ಳಿಯಿಂದ ಇಷ್ಟು ಮೀಟರ್ ದೂರ ಇರಬೇಕು, ರಸ್ತೆ ಸಂಪರ್ಕ ಇಷ್ಟು ಮೀಟರ್ ಇರಬೇಕು. ಹೀಗೆಲ್ಲ ಮಾಡ್ಕೊತ ಇದ್ದಾಗ ಹಂಪಿ ಭಾಗದಲ್ಲಿ ಕಮರ್ಷಿಯಲ್ ಝೋನ್, ಅಲ್ಲಿರುವ ಕೊಂಡನಾಯಕನಹಳ್ಳಿ, ಅಲ್ಲಿರುವ ಕಮಲಾಪುರ, ಅವೆಲ್ಲವೂ ಕೋರ್ ಝೋನಲ್ಲಿ ಇದ್ದರೂ ಕೂಡ, ಕೋರ್ ಝೋನ್ ಅಂದರೆ ಅದರಲ್ಲಿ ಕೋರ್ ಝೋನ್, ಬಫರ್ ಝೋನ್ ಅವೆಲ್ಲ ಬರ್ತೈತಿ ಆ ವಲಯದಲ್ಲಿ. ಅವುಗಳಿಗೆ ಕಮರ್ಷಿಯಲ್ ಏನು ಬೇಕೋ ಮಾಡ್ತಾರೆ, ಸ್ಟಾರ್ ಹೋಟ್ಲ್ ಕಟ್ತಾರೆ, ದೊಡ್ಡ ದೊಡ್ಡ ಕಾರ್ಪೊರೇಟ್ ಹೋಟ್ಲ್ಗಳು ಬರ್ತವೆ. ನಮ್ಮ ಭಾಗದಲ್ಲಿ ನಮ್ಮ ಜನ ಸಣ್ಣ ಪುಟ್ಟ ಗುಡಿಸಲುಗಳನ್ನು ಹಾಕಿಕೊಂಡು ಇಲ್ಲಿ ಬಂದಿರತಕ್ಕಂಥ ಅತಿಥಿಗಳಿಗೆ, ಇತ್ತೀಚೆಗೆ IT BT ಮಂದಿ ಬರಕತ್ತಾರೆ, ಅದು ಬೇರೆ. ಕಳೆದ ನಾನು 32 ವರ್ಷಗಳ ಹಿಂದಿಂದ ಹೇಳ್ತಾ ಇದ್ದೀನಿ ಕತಿ. ಇಲ್ಲಿ ಬರುವಂಥ ಪ್ರತಿಯೊಬ್ಬರು ಹಂಪಿ ಟೂರ್ ಬರ್ತಾರೆ, ಹಂಪಿಯಲ್ಲಿ ಸ್ಮಾರಕ ನೋಡ್ಕೋತಾರೆ, ಅಲ್ಲಿ ಯಾರು ಉಳಿಯಲ್ಲ. ನಮ್ಮ ವಿರೂಪಾಪುರ ಗಡ್ಡಿಗೆ ಬರ್ತಾರೆ, ನಮ್ಮ ಆನೆಗೊಂದಿಗೆ ಬರ್ತಾರೆ, ನಮ್ಮ ಹನುಮನಹಳ್ಳಿಗೆ ಬರ್ತಾರೆ, ನಮ್ಮ ಸಾಣಾಪುರಕ್ಕೆ ಬರ್ತಾರೆ, ಇಲ್ಲಿರ್ತಕ್ಕಂಥ ಹೋಟೆಲ್ಗಳು ಉಳ್ಕೋತಾರೆ. ನಂತರದಲ್ಲಿ ನಮ್ಮ ಭಾಗದಲ್ಲಿ ಕುಸುರ ಕೆಲವರು ಏನೇನೋ ಆಪಾದನೆಗಳನ್ನು ಬರೋ ಥರ ಕೆಲಸ ಮಾಡಿದರು, ಅದು ಅವ್ರಿಗೆ ಪ್ಲಸ್ ಆಯಿತು. ಕೆಲವರು ಮಠಾಧೀಶರು ಮತ್ತೆ ಹೋಗ್ತಾರೆ ಕೋರ್ಟಿಗೆ. ವಿರೂಪಾಪುರ ಗಡ್ಡಿ, ಸಾಣಾಪುರ, ಹನುಮನಹಳ್ಳಿ, ಆನೆಗೊಂದಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಹೋಟೆಲ್ ಮಾಲೀಕರು ಅಕ್ರಮ ಮಾಡ್ತಾರೆ, ದಯವಿಟ್ಟು ಡೆಮೊಲೇಷನ್ ಮಾಡ್ರಿ ಅಂತೇಳಿ. ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಡಬೇಕು. ಆನೆಗೊಂದಿ ಭಾಗದಲ್ಲಿರೋದು ಕೇವಲ 46,000 ಎಕರೆ ಭೂಮಿ ಅಲ್ಲಿರೋದು, ಕ್ಷಮಿಸಿ ಇಲ್ಲ 15,000 ಎಕರೆ. ಅಲ್ಲಿರ್ತಕ್ಕಂಥ ಜನಸಂಖ್ಯೆ ಸುಮಾರು 60,000. ತಿರುಮಲಾಪುರದಿಂದ ಸಂಗಾಪುರದವರೆಗೂ ಗುಡ್ಡ ಪ್ರದೇಶ ಇರೋದ್ರಿಂದ ಕೃಷಿ ಭೂಮಿ ಕಡಿಮೆ ಇದೆ. ಒಂದು ತಿಂಗಳಲ್ಲಿ ನಾಟಿ ಮಾಡೋದಾತು, ಒಂದು ತಿಂಗಳಲ್ಲಿ ಅದನ್ನು ಕೊಯ್ಯೋ ಕಟಾವು ಮಾಡ್ತಾರೆ. ಇನ್ನೂ 10 ತಿಂಗಳು ಖಾಲಿ ಇರಬೇಕು ಅವರೆಲ್ಲ. ಆದ್ದರಿಂದ ಅವರು ಸಣ್ಣ ಪುಟ್ಟ ಹೋಟೆಲ್ ಇಟ್ಕೊಂತಾರೆ, ಸಣ್ಣ ಪುಟ್ಟ ಹಾಲು, ತರಕಾರಿ, ಜ್ಯೂಸ್ ಮಾರ್ತಾರೆ. ಈಗ ಮಾಡೋದನ್ನು ಯಾರೋ ಒಬ್ರಿಬ್ಬರು ಮಾಡೋದಕ್ಕೆ ಅಕ್ರಮ ಅಂತೇಳಿ ಕೋರ್ಟಿಗೆ ಹೋಗಿ ಅವೆಲ್ಲ ಡೆಮಾಲಿಷ್ ಆಗ್ತವೆ. ಡೆಮಾಲಿಷ್ ಆದ ನಂತರ ಕೆಲವರು ಮನೆಗಳಲ್ಲಿ ಹೋಮ್ ಸ್ಟೇ ಮಾಡ್ಕೊಂತಾರೆ. ಹೋಮ್ ಸ್ಟೇ ಮಾಡೋಕೆ ಕೂಡ ಕರ್ನಾಟಕ ರಾಜ್ಯದ ಪ್ರವಾಸೋದ್ಯಮ 2020-25 ಪ್ರವಾಸೋದ್ಯಮ ನೀತಿ ಅನ್ವಯ ಹೋಮ್ ಸ್ಟೇ ಮಾಡೋದಕ್ಕೆ ಅವಕಾಶಗಳಿವೆ. ಅದನ್ನು ನಮ್ಮ ಜನ ಉಪಯೋಗ ಮಾಡಿಕೊಂಡು ಕೆಲವರು ಸ್ಥಳೀಯವಾಗಿ ಪರ್ಮಿಷನ್ ತಗೊಂತಾರೆ, ಕೆಲವರು ಪ್ರಾಧಿಕಾರ ಮೂಲಕ ತಗೊಂತಾರೆ, ಕೆಲವರು ರಾಜ್ಯದ ಇನ್ವೆಸ್ಟರ್ ಮೀಟ್ಗೆ ಹೋಗಿ ಅಲ್ಲಿ ಪರ್ಮಿಷನ್ ತಗೊಂತಾರೆ. ಅದರಲ್ಲಿ ಕೆಲವರು ಅನಧಿಕೃತವಾಗಿ ತಗೊಂಡಿದ್ದಾರೆ, ಕೆಲವು ಅಧಿಕಾರಿಗಳನ್ನ ಫೇಕ್ ಆಗಿ. ಇವೆಲ್ಲವನ್ನೂ ಇಟ್ಟುಕೊಂಡು ಇತ್ತೀಚಿನ ಒಂದು ಘಟನೆ, ನಾವೇನು ಅತಿಥಿ ದೇವೋಭವ ಅಂತ ಹೇಳ್ತೀವಲ್ಲ, ಇತ್ತೀಚಿನ ಒಂದು ಘಟನೆ ಯಾರೋ ಬಂದು ಮಾಡಿ ಹೋಗಿದ್ದಕ್ಕೆ ಮತ್ತೆ ಕಷ್ಟ ಅನುಭವಿಸ್ತಾ ಇದ್ದಾರೆ ಅವರೆಲ್ಲ. ಯಾರೋ ಬೇರೆ ಊರವ್ರು ಬಂದು ಅಲ್ಲಿ ಟೂರಿಸ್ಟ್ಗಳಿಗೆ ಏನೋ ಒಂದು ಘಟನೆಯಾಗಿ ಒಂದು ಕೊಲೆ ಆಗುತ್ತೆ, ಒಂದು ಅತ್ಯಾಚಾರ ಆಗುತ್ತೆ, ಮತ್ತೆ ಈಗ ಬಂದಾಗಿದೆ. ಇದು ನಮ್ಮ ಪ್ರವಾಸೋದ್ಯಮ ನೀತಿ. ಆದ್ದರಿಂದ ಸಾಧ್ಯತೆಗಳ ಬಗ್ಗೆ ಮಾತಾಡಬೇಕಂದ್ರೆ ಕೂಡಲೇ ಸರ್ಕಾರ ಹಂಪಿ ಅಭಿವೃದ್ಧಿ ಪ್ರಾಧಿಕಾರದ ಸುಮಾರು 20 ವರ್ಷ ಆಯಿತು, ಪ್ರತಿ 10 ವರ್ಷಕ್ಕೊಮ್ಮೆ ಮಾಸ್ಟರ್ ಪ್ಲಾನ್ ಬರ್ಬೇಕಂತ ಹೇಳ್ತೀವಿ ನಾವು.
10 ವರ್ಷಕ್ಕೊಮ್ಮೆ ಮಾಸ್ಟರ್ ಪ್ಲಾನ್ ಬರ್ಬೇಕಂತೀವಿ ನಾವು. ಆದರೆ ಮಾಸ್ಟರ್ ಪ್ಲಾನ್ ಇದುವರೆಗೆ ಒಂದೇ ಸರಿ ಬಂತು, 89ರಲ್ಲಿ, 99ರಲ್ಲಿ. ಅಲ್ಲಿಂದ ಮಾಸ್ಟರ್ ಪ್ಲಾನ್ ಬರ್ತಾ ಇಲ್ಲ. ಸ್ಥಳೀಯ ಶೇರ್ ಹೋಲ್ಡರ್ನ ಇಟ್ಕೊಂಡು, ಸ್ಟೇಕ್ ಹೋಲ್ಡರ್ಸ್ನ ಇಟ್ಕೊಂಡು ಮಾಸ್ಟರ್ ಪ್ಲಾನ್ ರಚನೆ ಮಾಡಬೇಕು. ಅವರು ಬೇಕು ಬೇಡಿಕೆಗಳನ್ನು ಅದರಲ್ಲಿ ಇಡಬೇಕು ನಿಯಮಗಳ ಅನುಸಾರವಾಗಿ. ಅದು ಆಗಲಿಲ್ಲ, ಅದಕ್ಕೆ ಹೊಸಪೇಟೆ ಲಾಬಿ. ಹೀಗೆ ಹಲವಾರು ವಿಷಯಗಳಲ್ಲಿ ನಮ್ಮ ಪ್ರವಾಸೋದ್ಯಮ ಕುಂಠಿತ ಆಗಿದೆ. ಆದ್ದರಿಂದ ನಮ್ಮ ಜನರ ಬದುಕು, ಒಬ್ಬ ಸಾಮಾನ್ಯ ಒಂದು ಕುಟುಂಬದಲ್ಲಿ ಒಂದು 2 ರೂಮ್ ಇದ್ದರೆ ಹೋಮ್ ಸ್ಟೇಗೆ ಬಂದಿರತಕ್ಕಂಥ ಪ್ರವಾಸಿ ಕೊಟ್ಟರೆ ಅವ್ರ ದುಡಿಮೆ ಆಗುತ್ತೆ, ಅವರು ಬದುಕ್ತಾರೆ, ಅವರ ಮಕ್ಕಳ ವಿದ್ಯಾಭ್ಯಾಸ ಆಗುತ್ತೆ, ಅವರು ಒಳ್ಳೆಯ ಕೆಲಸಕ್ಕೆ ಆ ಹಣ ಹೋಗುತ್ತೆ. ಪ್ರತಿಯೊಬ್ಬರನ್ನ, ಆ ಭಾಗದ ಜನರನ್ನ ಅಥವಾ ಹೋಮ್ ಸ್ಟೇ ಮಾಲೀಕರನ್ನ, ಹೋಟೆಲ್ ಮಾಲೀಕರನ್ನ ಅಪರಾಧಿಗಳು ಅನ್ನುವ ದೃಷ್ಟಿಯಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ. ಈಗ ಅದು ಹೋಗ್ಬೇಕು. ಮಡಿಕೇರಿಗೆ ಹೋಗ್ರಿ, ಹೋಮ್ ಸ್ಟೇ ಇದ್ದಾವೆ. ಕುಶಾಲನಗರಕ್ಕೆ ಹೋಗ್ರಿ, ರೆಸಾರ್ಟ್ ಇದ್ದಾವೆ. ಕರಾವಳಿ ಭಾಗಕ್ಕೆ ಹೋಗ್ರಿ, ಪ್ರತಿ ಊರಲ್ಲಿ ಹೋಮ್ ಸ್ಟೇ, ರೆಸಾರ್ಟ್ ಎಲ್ಲ ಇದ್ದಾವೆ. ಅಲ್ಲೆಲ್ಲ ಯಾಕಾಗಲ್ಲ? ತಾವ್ಯಾರಾದ್ರೂ ಗೋಕರ್ಣಕ್ಕೆ ಹೋದರೆ ಅಥವಾ ಗೋವಾಕ್ಕೆ ಹೋದರೆ ನೋಡ್ಬೇಕು ನೀವು. ಅಂದರೆ ನಾವು ಕಲ್ಚರ್ ಬಿಟ್ಟು ನೀವು ಬಿಸ್ನೆಸ್ ಮಾಡ್ರಿ, ಹಣ ಗಳಿಸಂತ ಹೇಳ್ತಾ ಇಲ್ಲ. ಸಾಂಸ್ಕೃತಿಕ ಪ್ರವಾಸೋದ್ಯಮ, ಕೃಷಿ ಪ್ರವಾಸೋದ್ಯಮ, ಈ ಹಲವಾರು ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ಅವಕಾಶ ಇರ್ತಕ್ಕಂಥ ಪ್ರವಾಸೋದ್ಯಮ ಮಾಡುವ ಒಂದು ಯೋಜನೆಯನ್ನು ನಮ್ಮ ಸರ್ಕಾರ ರೂಪಣೆ ಮಾಡ್ತಾ ಇಲ್ಲ. 2025 ಪ್ರವಾಸೋದ್ಯಮ ನೀತಿ ಜಾರಿ ಮಾಡಿದರು. ಅದ್ರ ಬಗ್ಗೆ ನಮ್ಮ ಭಾಗದಲ್ಲಿ ಪ್ರವಾಸೋದ್ಯಮಕ್ಕೆ ಯಾರ್ಯಾರು ದುಡ್ಕೊಂಡು ತಿಂತಾರೋ ಅವರಿಗೆಲ್ಲ ಮಾಹಿತಿ ಕೊಡಲೇ ಇಲ್ಲ. ಪ್ರವಾಸೋದ್ಯಮ ಇಲಾಖೆಯವರು ಪ್ರತಿ ವರ್ಷ ಗೈಡ್ಗಳಿಗೆ ತರಬೇತಿ ಕೊಡ್ತಾರೆ. ಹಂಪಿಯಲ್ಲಿ ಒಂದು ನಾಮಕಾವಕಾಶ ಒಂದು ಕಾರ್ಯಕ್ರಮ ಮಾಡಿ ಒಂದು ಕಾರ್ಯಾಗಾರ ಮಾಡಿಬಿಡ್ತಾರೆ. ನಮ್ಮ ಭಾಗದಲ್ಲಿರ್ತಕ್ಕಂಥ ಸಂಗಾಪುರದಿಂದ ತಿಮ್ಲಾಪುರವರೆಗೆ ಇರ್ತಕ್ಕಂಥ ಜನಸಂಖ್ಯೆಗೆ, ಯುವಕರಿಗೆ, ಓದಂಥವರಿಗೆ ಜಿಲ್ಲಾಡಳಿತದವರು ಒಂದು ಲೈಸೆನ್ಸನ್ನು ಕೊಟ್ಟು ಅವರಿಗೆ ಗೈಡ್ ಯಾಕೆ ಮಾಡ್ತಾ ಇಲ್ಲ ನೀವು? ಅವ್ರಿಗೆ ಮಾರ್ಗದರ್ಶಕ ಅಂತ ಯಾಕೆ ಮಾಡ್ತಾ ಇಲ್ಲ? ಅದು ಮಾಡೋಕೆ ನಿಮ್ಗೆ ಆಗಲ್ವಾ? ಅದು ಮಾಡುವ ಮುಖಾಂತರ ಉದ್ಯೋಗನ ಸೃಷ್ಟಿ ಮಾಡಬೇಕಾಗುತ್ತೆ. ಜೊತೆಗೆ ಕೊಪ್ಪಳದ ನಗರದಲ್ಲಿರ್ತಕ್ಕಂಥ ಗವಿಮಠ, ಯಲಬುರ್ಗಾ ಪ್ರವಾಸಿ ತಾಣಗಳು, ಕುಕ್ಕನೀರಿನ ಪ್ರವಾಸಿ ತಾಣಗಳು, ಕನಕಗಿರಿಯ ಪ್ರವಾಸಿ ತಾಣಗಳು, ಜೊತೆಗೆ ಕುಷ್ಟಗಿಯ ಕಪಿಲ ತೀರ್ಥ, ಹೀಗೆ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಗ್ರ ಪ್ರವಾಸಿ ತಾಣಗಳು, ಐತಿಹಾಸಿಕ ಸ್ಥಳಗಳು, ಪ್ರಾಕೃತಿಕ ಸ್ಥಳಗಳನ್ನು ಗುರುತು ಮಾಡಿ ನಮ್ಮ ಜಿಲ್ಲಾಡಳಿತ ಒಂದು ವರದಿನ ರೆಡಿ ಮಾಡಬೇಕು. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇವುಗಳ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಜಿಲ್ಲಾಡಳಿತ ಎಲ್ಲ ಪ್ರವಾಸಿ ತಾಣಗಳಿಗೆ ಬಸ್ಗಳ ವ್ಯವಸ್ಥೆ ಮಾಡಬೇಕು, ಅಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು. ಜೊತೆಗೆ ಸ್ಥಳೀಯರಿಗೆ ಉದ್ಯೋಗಾವಕಾಶ ಮಾಡೋದಕ್ಕೆ ಅವಕಾಶವನ್ನು ಕೊಡಬೇಕು. ನಾವು ಮಾಡಿರ್ತಕ್ಕಂಥ ಇಷ್ಟೇ, ಪ್ರತ್ಯೇಕ ಕಿಷ್ಕಿಂಧ ಅಭಿವೃದ್ಧಿ ಪ್ರಾಧಿಕಾರ ಆದಾಗ ಮಾತ್ರ ಇವೆಲ್ಲ ಸಾಧ್ಯ ಆಗುತ್ತೆ. ಜೊತೆಗೆ ಹಂಪಿ ಪ್ರಾಧಿಕಾರದಿಂದ ಗಂಗಾವತಿ ತಾಲೂಕಿನ 15 ಹಳ್ಳಿಗಳನ್ನು ಬೇರ್ಪಡಿಸಬೇಕು. ನಿಮ್ಗೆ ಗೊತ್ತಿರಲಿ, ಯಾರಿಗೂ ಹೇಳಾರ್ದಂಗೆ, ಯಾವುದೇ ಆಕ್ಷೇಪ ಕರೀಲಾರ್ದಂಗೆ ಕಮಲಾಪುರ ಮತ್ತು ಕೊಣ್ಣಾಕ್ನ ಹಳ್ಳಿಯನ್ನು ಹಂಪಿ ಪ್ರಾಧಿಕಾರದ ಕೈ ಬಿಟ್ಟಿದ್ದಾರೆ.
ಯಾಕಂದರೆ ಕೊಂಡನಾಯಕನ ಹಳ್ಳಿ ಸುತ್ತರ್ದು, ಕಮಲಾಪುರದ ಹಳ್ಳಿ ಸುತ್ತರ್ದು ಕೆಲವು ಕಾರ್ಪೊರೇಟ್ ಹೋಟೆಲ್ಗಳು ಬರ್ತವೆ. ಕಾರ್ಪೊರೇಟ್ ಹೋಟೆಲ್ಗಳು ಒಬ್ಬ ಮಾಲೀಕ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಹೋಟೆಲ್ ಮಾಡ್ತಾನೆ. ಅವನ ಹಿತರಕ್ಷಣೆಗಾಗಿ ಸರ್ಕಾರ ನಿಯಮವನ್ನು ಬದಲೇ ಮಾಡುತ್ತೆ. ಯಾವನೋ ಒಬ್ಬನ ಗುಡಿಸಲದಲ್ಲಿ ಒಂದು ಚಾದಂಗಡಿ ಇಟ್ಕೊಂತೀವಿ ಅಂದರೆ ತೆರವು ಮಾಡ್ತಾರೆ. ಏಯ್, ನೀನು ಗಾಂಜಾ ಮಾಡ್ತಿಲ್ಲ, ನೀನು ಅದು ಮಾಡ್ತಿಲ್ಲ ಅಂತ ಹೇಳಿ. ಆದ್ದರಿಂದ ನನ್ನ ಮನವಿ ಇಷ್ಟೇ, ಪ್ರವಾಸೋದ್ಯಮ ಇಡೀ ಜಗತ್ತಿನ 85% ಆದಾಯದ ಮೂಲವಾಗಿದೆ. ಆದ್ದರಿಂದ ಪ್ರವಾಸೋದ್ಯಮದ ಬಗ್ಗೆ ನಾವೆಲ್ಲ ಕಾಳಜಿಯನ್ನು ವಹಿಸಬೇಕು. ಉದ್ಯೋಗ ಸೃಷ್ಟಿಗೆ ಅಲ್ಲಿ ಬಹಳ ಅವಕಾಶ ಇದೆ. ಸರಿಯಾದ ಕೌಶಲ್ಯವನ್ನು ಪ್ರವಾಸೋದ್ಯಮ ಇಲಾಖೆಯವರು, ಸರ್ಕಾರದವರು, ಜಿಲ್ಲಾಡಳಿತದವರು ನೀಡಬೇಕು. ಈ ನಿಟ್ಟಿನಲ್ಲಿ ಪ್ರಸ್ತುತ ಈಗಿನ ಜಿಲ್ಲಾಧಿಕಾರಿಗಳು ನಳಿನ್ ಅತುಲ್ ಅವರು ಒಂದು ಸಂತೋಷಕರ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಸಾಣಾಪುರದ ಲೇಕಿನಲ್ಲಿ, ಕೆರೆಯಲ್ಲಿ ಬೋಟಿಂಗ್ ತರಬೇತಿ ಮಾಡಲು ಅವಕಾಶ ನೀಡತಕ್ಕಂಥ ಸುಮಾರು 107 ಜನಕ್ಕೆ ಮೈಸೂರಿನಲ್ಲಿ ತರಬೇತಿ ಕೊಟ್ಟಿದ್ದಾರೆ ಸ್ಥಳೀಯರಿಗೆ. ಅತಿ ಶೀಘ್ರದಲ್ಲೇ ಅಲ್ಲಿ ಒಂದು ಬೋಟಿಂಗ್ ಪ್ರವಾಸೋದ್ಯಮ ಸ್ಟಾರ್ಟ್ ಆಗುತ್ತೆ. ಈಗಿತ್ತು ಸುರಕ್ಷಿತ ಅಲ್ಲ ಅಂತ ಹೇಳಿ ಅದನ್ನೀಗ ತಾತ್ಕಾಲಿಕ ರದ್ದು ಮಾಡಿದಂತ ಅನಿಸ್ತದೆ ನನಗೆ. ನನಗೆ ಮಾಹಿತಿ ಇರೋ ಪ್ರಕಾರ 107 ಜನಕ್ಕೆ ಪ್ರವಾಸೋದ್ಯಮ ಇಲಾಖೆಯವರು ತರಬೇತಿ ನೀಡಿದ್ದಾರೆ. ಅಲ್ಲಿ ಬೋಟಿಂಗ್ ಪ್ರವಾಸೋದ್ಯಮ ಆರಂಭ ಆಗುತ್ತೆ, ಸಂತೋಷದ ಸಂಗತಿ. ಜೊತೆಗೆ ಬೇರೆ ಬೇರೆ ಊರುಗಳಿಂದ ಈಗ ಅಂಜನಾದ್ರಿ ಬೆಟ್ಟಕ್ಕೆ ಬಸ್ಗಳು ಬಿಟ್ಟಿದ್ದಾರೆ, ಒಳ್ಳೆ ಸಂತೋಷದ ಸಂಗತಿ. ಇದೇ ಥರ ನಮ್ಮ ಜನಪ್ರತಿನಿಧಿಗಳು, ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರು, ಪುರಾತತ್ವ ಇಲಾಖೆಯವರು, ಇವರೆಲ್ಲರೂ ಕೂಡಿ ಒಂದು ಯೋಜನೆ ರೂಪಣ ಮಾಡಿ ನಮ್ಮ ಜಿಲ್ಲೆಯ ಪ್ರವಾಸೋದ್ಯಮಕ್ಕೆ ಆದ್ಯತೆ ನೀಡಬೇಕು. ಜೊತೆಗೆ ನಾವು ಸಹ ಸುಮ್ಮನೆ ಕೂಡಬಾರ್ದು. ನಾನೊಬ್ಬ ಮಾಧ್ಯಮದ ಕೆಲಸ ಮಾಡುವ ವ್ಯಕ್ತಿಯಾಗಿ ನನಗೆ ಅವಕಾಶ ಬಂದಾಗೆಲ್ಲ ಆ ಬಗ್ಗೆ ನಾನು ಪ್ರಶ್ನೆ ಮಾಡ್ತೀನಿ. ಪ್ರವಾಸೋದ್ಯಮ, ಐತಿಹಾಸಿಕ ಸ್ಥಳಗಳ ಬಗ್ಗೆ ನಾನು ಮಾತಾಡ್ತೀನಿ ಅಥವಾ ವರದಿ ಬರಿತೀನಿ. ಆ ಥರ ಎಲ್ಲರೂ ಮಾಡಲಂತ ಹೇಳ್ತಾ ಇವತ್ತು ಸಾಹಿತ್ಯ ಸಮ್ಮೇಳನದಲ್ಲಿ ಇಂಥ ಒಂದು ಅದ್ಭುತವಾದಂಥ ವಿಷಯವನ್ನು ಇಟ್ಟು ನನಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಕ್ಷಮಿಸಿ, ಕ್ಷಮಿಸಿ. ಗಿನ್ನಾಳದ ಗೊಂಬೆ ತಯಾರಿಕೆ ಘಟಕ, ಅದಕ್ಕೂ ಪ್ರೋತ್ಸಾಹ ಬೇಕು. ಭಾಗ್ಯನಗರದ ಈ ಕೇಶ ಉದ್ಯಮ ಇದೆ, ಅದಕ್ಕೂ ಬೇಕು. ಜೊತೆಗೆ ಭಾಗ್ಯನಗರದ ನೇಯ್ಗೆ ಮಾಡ್ತಾರೆ ಸೀರೆಗಳನ್ನು, ಅದಕ್ಕೂ ಸಹ ಒಂದು ಪ್ರೋತ್ಸಾಹ ಬೇಕು ಅಂತ ಹೇಳ್ತಾ, ಪ್ರವಾಸೋದ್ಯಮದ ಆದಾಯದಲ್ಲಿ ಪ್ರವಾಸೋದ್ಯಮ ಎಷ್ಟು ಮುಖ್ಯನೋ ಅಂತಕ್ಕಂಥ ವಿಷಯದಲ್ಲಿ ನನ್ನನ್ನು ಮಾತನಾಡಲು ಸಾಹಿತ್ಯ ಸಮ್ಮೇಳನ ಆಯೋಜಕರು ಆಹ್ವಾನ ಮಾಡಿ ಅವಕಾಶ ಕೊಟ್ಟದ್ದಕ್ಕಾಗಿ ನನ್ನಲ್ಲಿರುವ ಮಾಹಿತಿಯನ್ನು ನಿಮಗೆ ತಿಳಿಸಿದ್ದೀನಿ. ನಮಸ್ಕಾರ, thank you.
ಕನೀಸ ಅವ್ರಿಗನ ನೀರು ಕೊಡ್ರಿ ಈಗ ಸ್ವಲ್ಪ.
ಇಲ್ಲಿಯವರೆಗೆ ಕಿನ್ನಾಳ ಕಲೆ ಇರ್ಬೋದು, ನಮ್ಮ ಭಾಗದ ಪ್ರವಾಸೋದ್ಯಮ ಇರ್ಬೋದು, ಅನೇಕದ ಬಗ್ಗೆ ಸರ್ಕಾರ ದ್ವಂದ್ವ ನೀತಿಯನ್ನು ಮಾಡಬಾರ್ದು.